ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಬಿಜೆಪಿಯಲ್ಲಿ ಹೊತ್ತಿರುವ ಬಂಡಾಯದ ಬೆಂಕಿ ದಿನೇ ದಿನೇ ಭುಗಿಲೇಳ್ತಾ ಇದೆ. ಗೋವಿಂದ ಕಾರಜೋಳ ವಿರುದ್ಧ ದುರ್ಗದಲ್ಲಿ ಸ್ಥಳೀಯ ನಾಯಕರ ಆಕ್ರೋಶ ಧಗಧಗಿಸ್ತಾ ಇದೆ. ರಾಯಚೂರು, ಬೆಳಗಾವಿಯಲ್ಲಿ ಕೇಸರಿ ಪಕ್ಷಕ್ಕೆ ಅತೃಪ್ತಿ ತಟ್ಟಿದೆ. ಇನ್ನು ಕಾಂಗ್ರೆಸ್ಗೆ ಬಾಗಲಕೋಟೆ, ಚಿಕ್ಕಬಳ್ಳಾಪುರ ಸೇರಿ ಹಲವೆಡೆ ಬಂಡಾಯದ ಬಿಸಿ ತಟ್ಟಿದೆ.
ಬಿಜೆಪಿಯಲ್ಲಿ ಹೊತ್ತಿಕೊಂಡಿರುವ ಟಿಕೆಟ್ ವಂಚಿತರ ಬಂಡಾಯದ ಬೆಂಕಿ ತಣ್ಣಗಾಗುವಂತೆ ಕಾಣ್ತಿಲ್ಲ. ದಿನಕ್ಕೊಂದು ಜಿಲ್ಲೆಗಳಲ್ಲಿ ಅಸಮಾಧಾನ ಧಗಧಗ ಎನ್ನುತ್ತಿದೆ. ಅದರಲ್ಲೂ ಕೋಟೆನಾಡಿನಲ್ಲಿ ಬಂಡಾಯ ಬಿಜೆಪಿಗೆ ಸೆರಗಿನ ಕೆಂಡದಂತಾಗಿದೆ. ಚಿತ್ರದುರ್ಗದಲ್ಲಿ ಕಾರಜೋಳ ವಿರುದ್ಧ ತಣ್ಣಗಾಗದ ಕಿಚ್ಚು. ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳಗೆ ಬಿಜೆಪಿ ಟಿಕೆಟ್ ಕೊಟ್ಟಿದ್ದೇ ಕೊಟ್ಟಿದ್ದು ಸ್ಥಳೀಯ ಮುಖಂಡರ ಕಿಚ್ಚು ಹೊತ್ತಿ ಉರಿಯುತ್ತಿದೆ. ಟಿಕೆಟ್ ಆಕಾಂಕ್ಷಿಗಳಾಗಿದ್ದ ಚಂದ್ರಪ್ಪ ಮತ್ತು ಪುತ್ರ ರಘುಚಂದನ್ ಸಿಡಿದೆದ್ದಿದ್ದಾರೆ. ಕಾರಜೋಳ ಗೋ ಬ್ಯಾಕ್ ಅಭಿಯಾನ ತೀವ್ರಗೊಂಡಿದ್ದು ನಿನ್ನೆ ಕಾರು ಅಡ್ಡಗಟ್ಟಿ ಘೇರಾವ್ ಕೂಗಿದ್ದಾರೆ. ಇನ್ನು ರಘುಚಂದನ್ ಪಕ್ಷೇತರವಾಗಿ ಕಣಕ್ಕಿಳಿಯುವುದಾಗಿ ಘೋಷಿಸಿದ್ದಾರೆ.
ಗೋವಿಂದ ಕಾರಜೋಳ ಅವ್ರಿಗೆ ಏನು ಸಂಬಂಧ ಇದೆ ಅಂತ ಕೊಡ್ತೀರಾ? ಎಷ್ಟು ತಾಲೂಕಿದೆ ಅಂತ ಗೊತ್ತಾ? ಎಷ್ಟು ಹೋಬಳಿ ಇದೆ ಅಂತ ಗೊತ್ತಾ? ಏನಾದ್ರು ತಿಳ್ಕೊಬೇಕಲ್ಲ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಸರ್. ಯಾರೋ ಒಬ್ಬ MLC ಹೇಳ್ದ, ಯಾರೋ ಒಬ್ಬ ex-MLA ಹೇಳ್ದ ಅಂತೇಳಿ ಅವ್ರು ಬಂದುಬಿಟ್ರೆ ನಾಳೆ ಪಾರ್ಟಿ ಕಾರ್ಯಕರ್ತ ಸರ್, ನಿಮ್ಮ ದುಡ್ಡು ನಿಮಗೋಸ್ಕರ ದುಡಿಯೋನು. ಅವರೆಲ್ಲ ಬರೋದು, ಅವ್ರು ಆರಾಮಾಗಿ AC ಕಾರ ತಿರ್ಗಾಡ್ಕೊಂಡಿರ್ತಾರೆ. ನಾಳೆ ದಲಿತ ಮುಖ್ಯಮಂತ್ರಿ ಅಂತ ಕೂಗು ಬಂದರೆ ಪ್ರಪ್ರಥಮವಾಗಿ ಗೋವಿಂದ ಕಾರಜೋಳ ಹೆಸರೇ ಇದ್ದಿದ್ದು.
ಶ್ರೀನಿವಾಸ್ ಪ್ರಸಾದ್ ಕಡೆಗಣಿಸಿ ತಪ್ಪು ಮಾಡಿತ ಬಿಜೆಪಿ. ದಲಿತ ಮತಗಳ ಕ್ರೋಢೀಕರಣಕ್ಕಾಗಿ ನಿನ್ನೆಯಷ್ಟೇ ಸಚಿವ ಮಹದೇವಪ್ಪ, ಸಿಎಂ ಪುತ್ರ ಯತೀಂದ್ರ ಸೇರಿದಂತೆ ಹಲವು ನಾಯಕರು ಶ್ರೀನಿವಾಸ್ ಪ್ರಸಾದ್ ನಿವಾಸಕ್ಕೆ ಭೇಟಿ ನೀಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸುವಂತೆ ಮನವಿ ಮಾಡಿದ್ರು. ಮುನಿಸು ಮರೆತು ಸಿಎಂ ಸಿದ್ದರಾಮಯ್ಯ ಕೂಡ ಶ್ರೀನಿವಾಸ್ ಪ್ರಸಾದ್ಗೆ ಶುಭ ಹಾರೈಸಿದ್ದಾರೆ. ಇದೆಲ್ಲದರ ನಡುವೆ ಶ್ರೀನಿವಾಸ್ ಪ್ರಸಾದ್ರನ್ನ ಕಡೆಗಣಿಸಿ ಬಿಜೆಪಿ ಹೈಕಮಾಂಡ್ ತಪ್ಪು ಮಾಡಿತ ಅನ್ನೋ ಪ್ರಶ್ನೆ ಎದ್ದಿದೆ. ಸೌಜನ್ಯಕ್ಕೂ ಶ್ರೀನಿವಾಸ್ ಪ್ರಸಾದ್ ಜೊತೆ ರಾಜ್ಯ ಹಾಗೂ ರಾಷ್ಟ್ರ ಬಿಜೆಪಿ ನಾಯಕರು ಮಾತನಾಡಿಲ್ಲ. ಹೀಗಾಗಿ ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ ಪರ ನಿಲ್ತಾರ ಅನ್ನೋ ಚರ್ಚೆ ಶುರುವಾಗಿದೆ. ಬೆಳಗಾವಿಯಲ್ಲಿ ಬಿಜೆಪಿಗೆ ತಟ್ಟಿದ ಬಂಡಾಯದ ಬಿಸಿ. ಬೆಳಗಾವಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮಹಾಂತೇಶ್ ವಕ್ಕುಂದ ಕೆರಳಿ ಕೆಂಡವಾಗಿದ್ದಾರೆ. ನಿನ್ನೆ ಬೆಂಬಲಿಗರ ಜೊತೆ ಸಭೆ ನಡೆಸಿದ್ದು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಘೋಷಣೆ ಮಾಡಿದ್ದಾರೆ.
19 ಲಕ್ಷ ಜನ ಮತದಾರರಿಗೂ ಕೂಡ ಒಂದು ಅಭಿಪ್ರಾಯ ಐತಿ. ಅವರಿಗೆ ಬೆಳಗಾವಿಗರೇ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಬೇಕಾಗಿತ್ತು, ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತಗಳಿಂದ ಹೋರಾಟವನ್ನು ಮಾಡಿ ಮೋದಿಯವ್ರ ಜೊತೆ ಹೋಗಬೇಕು ಅನ್ನುವಂಥದ್ದಿತ್ತು. ಆ ಮತದಾರರ ಭಾವನೆ ಗೌರವ ಕೊಡುವಂಥದ್ದು ಯಾರಾದರೂ ಒಬ್ಬರು ಮಾಡಬೇಕಲ್ಲ, ಅದನ್ನು ನಾನು ಬೆಳಗಾವಿಯ ಮನೆ ಮಗನಾಗಿ ನಾನು ಮಾಡಲಿಕ್ಕೆ ಇವತ್ತು ಕಣಕ್ಕಿಳಿಯುತ್ತಿರುವಂಥದ್ದು.
ರಾಯಚೂರಿನಲ್ಲೂ ಕೇಸರಿ ಪಕ್ಷಕ್ಕೆ ಬಂಡಾಯದ ಹೊಡೆತ. ರಾಯಚೂರಿನಲ್ಲಿ ಬಿಜೆಪಿಗೆ ಬಂಡಾಯದ ಹೊಡೆತ ಬಿದ್ದಿದೆ. ಟಿಕೆಟ್ ವಂಚಿತ ಬಿವಿ ನಾಯಕ್ ಬೆನ್ನಲ್ಲೇ ಮಾಜಿ ಶಾಸಕ ತಿಪ್ಪರಾಜು ಹವಾಲ್ದಾರ್ ಕೂಡ ಸಿಡಿದೆದ್ದಿದ್ದಾರೆ. ನಿನ್ನೆ ಕಾರ್ಯಕರ್ತರ ಸಭೆ ವೇಳೆ ರಾಜ್ಯ ನಾಯಕರ ವಿರುದ್ಧ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಂಡಾಯ ಸ್ಪರ್ಧೆಗೆ ಅಣಿಯಾದ್ರ ವೀಣಾ ಕಾಶಪ್ಪನವರ್. ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರ್ ಅತೃಪ್ತಿ ಶಮನವಾಗಿಲ್ಲ. ಸಿಎಂ ಸಭೆ ನಡೆಸಿದ್ರೂ ಮುನಿಸು ತಣಿದಿಲ್ಲ. ಬಂಡಾಯ ಸ್ಪರ್ಧೆಗೆ ಸಜ್ಜಾಗಿದ್ದು ಇನ್ನೆರಡು ದಿನದಲ್ಲಿ ತಮ್ಮ ನಿರ್ಧಾರ ಘೋಷಿಸುವುದಾಗಿ ಹೇಳಿದ್ದಾರೆ.
ಅನ್ಯಾಯವಂತರಾಗಿದೆ. ಇದು ಎಲ್ಲೋ ಒಂದು ಷಡ್ಯಂತ್ರನೂ ಕೂಡ. ವೀಣಾ ಕಾಶಪ್ಪನವರು ಸಮಾಜದ ಪಂಚಮಸಾಲಿ ಸಮುದಾಯದ ಒಂದು ಪ್ರಮುಖ ಮಹಿಳೆಯಾಗಿ, ಒಂದು ಮುಖಂಡಳಾಗಿ ಬೆಳೀತಾ ಇದ್ದಾಳೆ ಅಂತ ಅನ್ನೋದಾಗಿರ್ಬೋದು. ಇವತ್ತು ರಾಜ್ಯ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ಗುರುತಿಸ್ಕೊಂಡೆ. ಇದೇ ಎಲ್ಲೋ ನನಗೆ ಮುಳುವಾಯಿತು, ಅತಿ ವೇಗವಾದಂಥ ಬೆಳವಣಿಗೆ ಎಲ್ಲೋ ಮುಳುವಾಯಿತು ಅಂತೇಳಿ ನಾನು ಭಾವಿಸ್ತೀನಿ.
ಮತ್ತೊಂದೆಡೆ ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾ ರಾಮಯ್ಯಗೆ ಕಾಂಗ್ರೆಸ್ ಟಿಕೆಟ್ ನೀಡಿರೋದಕ್ಕೆ ವೀರಪ್ಪ ಮೊಯ್ಲಿ, ಶಿವಶಂಕರ್ ರೆಡ್ಡಿ, ಎಸ್ಎನ್ ಸುಬ್ಬಾರೆಡ್ಡಿ ಅಸಮಾಧಾನಗೊಂಡಿದ್ದಾರೆ. ಒಟ್ಟಾರೆ ಟಿಕೆಟ್ ವಂಚಿತರ ಭಿನ್ನಮತ ಚುನಾವಣೆ ವೇಳೆಗೆ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. Bureau report, TV9.